ಎಲ್ಲರಿಗೂ ನಮಸ್ತೆ. ಅಕ್ಷಯ ತೃತೀಯ ಎರಡು ಸಾವಿರದ ಇಪ್ಪತ್ತೈದರ ಮಾಹಿತಿ. ಅಕ್ಷಯ ತೃತೀಯ ದಿನಾಂಕ, ಮುಹೂರ್ತ, ಸಮಯ ಮತ್ತು ಆಚರಣೆಗಳು. ಅಕ್ಷಯ ತೃತೀಯವು ಭಾರತಾದ್ಯಂತ ವಿಶೇಷವಾಗಿ ಹಿಂದೂಗಳು ಮತ್ತು ಜೈನರು ಆಚರಿಸುವ ಶುಭ ಹಬ್ಬವಾಗಿದೆ. ಅದೃಷ್ಟ ಮತ್ತು ಸಮೃದ್ಧಿಯನ್ನು ಕೋರುವ ಹಬ್ಬವಾದ ಅಕ್ಷಯ ತೃತೀಯವನ್ನು ಯಾವುದೇ ಪ್ರಯತ್ನಗಳ ಫಲಪ್ರದತೆಗೆ ಶುಭವೆಂದು ಪರಿಗಣಿಸಲಾಗಿದೆ. ಅಕ್ತಿ ಅಥವಾ ಅಖತೀಜ್ ಎಂದು ಕರೆಯಲ್ಪಡುವ ಅಕ್ಷಯ ತೃತೀಯವನ್ನು ಹಿಂದೂ ಮಾಸದ ವೈಶಾಖದ ಶುಕ್ಲಪಕ್ಷ ತೃತೀಯದಂದು ಆಚರಿಸಲಾಗುತ್ತದೆ. ಗ್ರೆಗೋರಿಯನ್ ಕ್ಯಾಲೆಂಡರ್ನಲ್ಲಿ ಅಕ್ಷಯ ತೃತೀಯವು ಸಾಮಾನ್ಯವಾಗಿ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಬರುತ್ತದೆ. ಅಕ್ಷಯ ತೃತೀಯ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಮೂವತ್ತು ಬುಧವಾರ ಕಾರ್ಯಕ್ರಮಕ್ಕೆ ಹದಿನೆಂಟು ದಿನಗಳು ಬಾಕಿ ಇವೆ. ಭಾರತೀಯ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನದಂದು ಅಕ್ಷಯ ತೃತೀಯವನ್ನು ಆಚರಿಸಲಾಗುತ್ತದೆ. ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇದು ಏಪ್ರಿಲ್ ಮೇ ತಿಂಗಳಲ್ಲಿ ಬರುತ್ತದೆ. ಈ ದಿನದಂದು ಸೂರ್ಯ ಮತ್ತು ಚಂದ್ರ ಇಬ್ಬರೂ ತಮ್ಮ ಗ್ರಹ ಸ್ಥಿತಿಯಲ್ಲಿ ಉತ್ತಮ ಸ್ಥಿತಿಯಲ್ಲಿದ್ದಾರೆ. ಈ ದಿನವನ್ನು ಅಖತೀಜ್ ಎಂದು ಕರೆಯಲಾಗುತ್ತದೆ. ಅಕ್ಷಯ ತೃತೀಯ ಮಹತ್ವ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅಕ್ಷಯ ತೃತೀಯ ದಿನದಂದು ಸೂರ್ಯ ಮತ್ತು ಚಂದ್ರರು ತಮ್ಮ ಪ್ರಕಾಶಮಾನವಾದ ಹಂತದಲ್ಲಿರುತ್ತಾರೆ. ಅವರು ಅತ್ಯುನ್ನತ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತಾರೆ. ಆ ದಿನದಂದು ಹೆಚ್ಚಿನ ಬೆಳಕನ್ನು ಹೊರಸೂಸುತ್ತಾರೆ. ಶುಕ್ರ ಗ್ರಹವೂ ಸಹ ಅದರ ಪ್ರಕಾಶಮಾನವಾದ ಸ್ಥಾನದಲ್ಲಿದೆ. ಜಗತ್ತಿನಲ್ಲಿರುವ ಶಕ್ತಿಗಳು ರೇಖೆಯಾಗಿ ಭೇಟಿಯಾಗುತ್ತವೆ, ಶೂನ್ಯ ಡಿಗ್ರಿಯ ವೈಶಾಲ್ಯವನ್ನು ಮಾಡುತ್ತವೆ ಎಂದು ನಂಬಲಾಗಿದೆ. ಈ ವಿದ್ಯಮಾನವು ಒಂದು ರೀತಿಯ ಕಾಸ್ಮಿಕ್ ಮರುಹೊಂದಿಕೆಯನ್ನು ಅಥವಾ ಶಕ್ತಿಗಳ ಪುನರಾವರ್ತನೆಯನ್ನು ರೂಪಿಸುತ್ತದೆ. ಇದು ಸಕಾರಾತ್ಮಕತೆ ಮತ್ತು ಸಮೃದ್ಧಿಯ ಅಲೆಯನ್ನು ಉತ್ತೇಜಿಸಲು ದಾರಿ ಮಾಡಿಕೊಡುತ್ತದೆ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ದಿನ ಅಥವಾ ಮೂರನೇ ದಿನ ಅಕ್ಷಯ ತೃತೀಯ. ನಾರದ ಪುರಾಣದಲ್ಲಿ ಬರೆದಿರುವಂತೆ ಅಕ್ಷಯ ತೃತೀಯದಂದು ತ್ರೇತಾಯುಗ ಪ್ರಾರಂಭವಾಯಿತು. ಈ ತೃತೀಯದಂದು ಮಾಡುವ ಪವಿತ್ರ ವಿಧಿಗಳು ಶಾಶ್ವತ ಅಥವಾ ಅಕ್ಷಯ ಎಂದು ನಂಬಲಾಗಿದೆ.
ಸತ್ಯಯುಗ ಮತ್ತು ತ್ರೇತಾಯುಗಗಳು ವೈಶಾಖ ಮಾಸದ ಶುಕ್ಲ ಪಕ್ಷದಲ್ಲಿ ಪ್ರಾರಂಭವಾದರೆ, ದ್ವಾಪರಯುಗವು ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಮತ್ತು ಕಲಿಯುಗವು ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಪ್ರಾರಂಭವಾಯಿತು ಎಂದು ತಿಳಿದುಬಂದಿದೆ. ಜೈನ ಧರ್ಮದಲ್ಲಿ ಅಕ್ಷಯ ತೃತೀಯ ದಿನದಂದು ಮೊದಲ ತೀರ್ಥಂಕರ ಭಗವಾನ್ ಋಷಭದೇವನು ಒಂದು ವರ್ಷಕ್ಕೂ ಹೆಚ್ಚು ಕಾಲ ಉಪವಾಸ ಮಾಡಿದ ನಂತರ ತನ್ನ ಮೊದಲ ಆಹಾರವನ್ನು ಪಡೆದನು. ಆರು ತಿಂಗಳು ಧ್ಯಾನದಲ್ಲಿ ಕಳೆದ ಭಗವಾನ್ ಋಷಭದೇವನು ಸರಿಯಾದ ಶಿಸ್ತಿನಲ್ಲಿ ಸರಿಯಾದ ಆಚರಣೆಗಳೊಂದಿಗೆ ತನ್ನ ಮೊದಲ ಆಹಾರ ನೀಡುವ ವ್ಯಕ್ತಿಯನ್ನು ಹುಡುಕುತ್ತಾ ಮತ್ತೊಂದು ಆರು ತಿಂಗಳುಗಳನ್ನು ಕಳೆದನು. ಈ ಅವಧಿಯ ನಂತರವೇ ಅವನು ಹಸ್ತಿನಾಪುರದ ರಾಜ ಶ್ರೇಯಾಂಸನನ್ನು ಭೇಟಿಯಾದನು. ರಾಜ ಶ್ರೇಯಾಂಸನು ತನ್ನ ಹಿಂದಿನ ಜೀವನದ ನೆನಪುಗಳಿಂದ ಆಹಾರ ಚರ್ಯದ ಶಿಸ್ತನ್ನು ಗ್ರಹಿಸಿದನು ಮತ್ತು ನಿರ್ವಹಿಸಿದನು ಮತ್ತು ಅವನು ಭಗವಾನ್ ಋಷಭದೇವನಿಗೆ ಕಬ್ಬಿನ ರಸವನ್ನು ಅರ್ಪಿಸಿದಾಗ ಮಾತ್ರ ತೀರ್ಥಂಕರನು ತನ್ನ ಉಪವಾಸವನ್ನು ಮುರಿದನು. ಹೀಗಾಗಿ ಅಕ್ಷಯ ತೃತೀಯವು ಶುಭ ದಿನವಾಯಿತು. ಭಗವಾನ್ ಆದಿನಾಥ ಎಂದು ಕರೆಯಲ್ಪಡುವ ಭಗವಾನ್ ಋಷಭದೇವನ ಗೌರವಾರ್ಥವಾಗಿ ಭಕ್ತರು ಅಕ್ಷಯ ತೃತೀಯ ದಿನವನ್ನು ಉಪವಾಸವನ್ನು ಆಚರಿಸುತ್ತಾರೆ. ಈ ದಿನದಂದು ಗಣೇಶ ಮತ್ತು ವೇದವ್ಯಾಸರು ಮಹಾಭಾರತವನ್ನು ಬರೆದರು. ಈ ದಿನವನ್ನು ವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮನ ಜನ್ಮದಿನಾಚರಣೆಯಾಗಿಯೂ ಆಚರಿಸಲಾಗುತ್ತದೆ. ಈ ದಿನ ದೇವಿ ಅನ್ನಪೂರ್ಣ ಜನಿಸಿದಳು. ಈ ದಿನದಂದು ಶ್ರೀಕೃಷ್ಣನು ತನ್ನ ಬಡ ಸ್ನೇಹಿತ ಸುದಾಮನಿಗೆ ಸಂಪತ್ತು ಮತ್ತು ಆರ್ಥಿಕ ಲಾಭವನ್ನು ದಯಪಾಲಿಸಿದನು. ಅವನು ಸಹಾಯಕ್ಕಾಗಿ ತನ್ನ ರಕ್ಷಣೆಗೆ ಬಂದನು. ಮಹಾಭಾರತದ ಪ್ರಕಾರ ಈ ದಿನದಂದು ಶ್ರೀಕೃಷ್ಣನು ಪಾಂಡವರು ವನವಾಸದಲ್ಲಿದ್ದಾಗ ಅಕ್ಷಯ ಪಾತ್ರವನ್ನು ಅವರಿಗೆ ಅರ್ಪಿಸಿದನು. ಅವರನ್ನು ಎಂದಿಗೂ ಹಸಿವಿನಿಂದ ಬಿಡದ ಅಪರಿಮಿತ ಪ್ರಮಾಣದ ಆಹಾರವನ್ನು ಉತ್ಪಾದಿಸುವ ಈ ಬಟ್ಟಲನ್ನು ಅವನು ಅವರಿಗೆ ಆಶೀರ್ವದಿಸಿದನು. ಈ ದಿನದಂದು ಗಂಗಾ ನದಿಯು ಸ್ವರ್ಗದಿಂದ ಭೂಮಿಯ ಮೇಲೆ ಇಳಿಯಿತು.
ಈ ಅಕ್ಷಯ ದಿನದಂದು ಕುಬೇರನು ಲಕ್ಷ್ಮೀದೇವಿಯನ್ನು ಪೂಜಿಸಿದನು ಮತ್ತು ಆದ್ದರಿಂದ ಅವನಿಗೆ ದೇವತೆಗಳ ಕೋಶಾಧಿಕಾರಿಯ ಕೆಲಸವನ್ನು ವಹಿಸಲಾಯಿತು. ಜೈನ ಧರ್ಮದಲ್ಲಿ ಈ ಈ ದಿನವನ್ನು ಅವರ ಮೊದಲ ದೇವರು ಆದಿನಾಥನನ್ನು ಸ್ಮರಿಸಲು ಆಚರಿಸಲಾಗುತ್ತದೆ. ಅಕ್ಷಯ ತೃತೀಯ ದಿನದಂದು ಚಿನ್ನ ಖರೀದಿಸುವುದು ಶುಭವೆಂದು ಏಕೆ ಪರಿಗಣಿಸಲಾಗಿದೆ? ಕುಬೇರನು ಅಸಾಧಾರಣವಾಗಿ ಶ್ರೀಮಂತನಾಗಿದ್ದು, ಅವನು ಸಂಪತ್ತು ಮತ್ತು ಸಂಪತ್ತಿನ ದೇವರ ಸ್ಥಾನಮಾನವನ್ನು ಪಡೆದನು ಮತ್ತು ಅಕ್ಷಯ ತೃತೀಯದ ದಿನದಂದು ಶಿವನು ಅವನನ್ನು ದೇವತೆಗಳ ಖಜಾಂಚಿಯಾಗಿ ನೇಮಿಸಿದನು. ಅಕ್ಷಯ ತೃತೀಯದ ದಿನದಂದು ಖರೀದಿಸಿದ ಮತ್ತು ಪಡೆದುಕೊಂಡ ಯಾವುದೇ ಕಾರ್ಯವು ವೃದ್ಧಿಯಾಗುತ್ತದೆ ಮತ್ತು ಗುಣಿಸುತ್ತದೆ ಮತ್ತು ಈ ದಿನದಂದು ಮಾಡುವ ಯಾವುದೇ ಕಾರ್ಯವು ಯಶಸ್ಸನ್ನು ಪಡೆಯುತ್ತದೆ ಎಂದು ನಂಬಲಾಗಿದೆ. ಆದ್ದರಿಂದ ಅಕ್ಷಯ ತೃತೀಯದಂದು ಚಿನ್ನ ಮತ್ತು ಬೆಲೆಬಾಳುವ ವಸ್ತುಗಳನ್ನು ಖರೀದಿಸುವುದು ಶುಭವೆಂದು ಪರಿಗಣಿಸಲಾಗಿದೆ. ಅಕ್ಷಯ ತೃತೀಯದ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.